ಸ್ನೇಹಿತರೆ, ಪಾನೀಪುರಿ ವ್ಯಾಪಾರ ಮಾಡುವವರು ಹೊರಗಡೆಯಿಂದ ಬಂದು ಇವತ್ತು ಮೈಸೂರಿನ ಜಯನಗರದಲ್ಲಿ ನೋಡಿ, ಇವರಿಬ್ಬರು ಹುಡುಗರು ಸ್ಮಶಾನದ ಹಿಂಭಾಗದಲ್ಲಿ ನಮ್ಮ ಮೈಸೂರು ಜನಗಳಿಗೆ ಯಾವ ರೀತಿ ಪಾನಿಪುರಿಗಳನ್ನು ಕೊಡ್ತಾ ಇದ್ದಾರೆ. ಅವರು ನಿಂತಿರುವಂಥ ಸ್ಥಳ ನೋಡಿ, ನಿಂತಿರೋ ಸ್ಥಳ ನೋಡಿ, ಆಲೂಗಡ್ಡೆಯನ್ನು ಬಿಡಿಸ್ತಿರುವಂಥ ಜಾಗ ನೋಡಿ. ಎಲ್ಲಿ ಅಂದರೆ ಮೈಸೂರಿನ ಜಯನಗರ ಕೋರ್ಟ್ ರೋಡ್ ಹಿಂಭಾಗದಲ್ಲಿದೆ ಈ ಸ್ಥಳ. ಇಲ್ಲಿ ಕೂತ್ಕೊಂಡು ನೀವು ತಿನ್ನುವಂಥ ಆಲೂಗಡ್ಡೆಗಳನ್ನು ಬಿಡಿಸ್ತಾ ಇದ್ದಾರೆ. ಈಗ ಅವರನ್ನು ನಾನು ಮಾತಾಡಿಸ್ತೀನಿ, ನೋಡೋಣ ಇಲ್ಲಿ. ನೋಡಿ ಸ್ನೇಹಿತರೆ, ಅವರನ್ನು ಈಗ ಮಾತಾಡಿಸ್ತೀನಿ. ಎಲ್ಲಿ ಏನು ಮಾಡ್ತಾರೆ ಅಂತ ನೋಡಿ. ಪಾನಿಪುರಿ ಇರಲಿ ಅಪ್ಪ, ಇದೇನಿದು ಈ ಜಾಗದಲ್ಲಿ ಬಂದು ಬಿಡಿಸ್ತಾ ಕೂತಿದ್ದೀರಾ? ಹಾಂ, ನೋಡಿ ಸ್ನೇಹಿತರೆ, ಪಾನಿಪುರಿ ಇವರು ಗಲೀಜು ಆಲೂಗಡ್ಡೆನ ನೋಡಿ. ಏಯ್ ತೆಗಿಯ ತೆಗಿಯಲೇ. ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ ಆಲೂಗಡ್ಡೆನ ಕೊಳತೋಗಿರೋದನ್ನು ನೋಡಿ. ನಾನು ಲಯನ್ ಕುಮಾರ್ ಅಂತ. ನೋಡಿ ಈ ಹುಡುಗನ ಮುಖ ನೋಡ್ಕೊಳ್ಳಿ, ನೋಡಿ ಅವನು ನೋಡ್ಕೊಳ್ಳಿ. ಇವರು ಬಂದು ನಿಂತ್ಕೊಂಡಿರೋದು ಈ ಆಲೂಗಡ್ಡೆನ. ಏಯ್ ಓಯ್, ಕ್ಲೀನ್ ಮಾಡಿಬಿಟ್ಟು ಇದನ್ನ ತಿನ್ನಿಸ್ತಾ ಇದೀಯಾ?
ಕ್ಲೀನ್ ಮಾಡ್ತು ಫಸ್ಟ್.
ನೋಡಿ, ಇವನೊಬ್ಬ ಇವನೊಬ್ಬ ಹೋಯ್ತಾ ಇದ್ದಾನೆ ತಳ್ಕೊಂಡು. ಇವನು ಎಲ್ಲೆಲ್ಲಿ ನಿಂತ್ಕೋತಾನೆ ಮಖ ನೋಡ್ಕೊಳ್ಳಿ. ಮತ್ತು ಈ ಹುಡುಗ ನೋಡ್ಕೊಳ್ಳಿ, ಇವನು ಆಲೂಗಡ್ಡೆ ಮುಚ್ಕೊಂಡು ಹೋಯ್ತಾ ಇದ್ದಾನೆ. ಇದಕ್ಕೊಂದು ಪಾನಿ. ಎಲ್ಲಿ ಇವರು ಆಲೂಗಡ್ಡೆ ಬಿಡಿಸ್ತಾ ಇರೋದು ಅಂದರೆ ಸ್ನೇಹಿತರೆ, ಇವ್ರ ನಿಂಬೆಹಣ್ಣುಗಳನ್ನ ನೀವೇ ನೋಡಬೇಕು. ನಮ್ಮ ಮೈಸೂರಿನ ಗಂಡು ಮಕ್ಕಳು ಹೆಣ್ಮಕ್ಳು ನೋಡಿ ಬಿಸಾಕ್ತಾ ಇದ್ದಾನೆ ನೋಡಿ, ತೋರಿಸಿದ ತಕ್ಷಣ ನೋಡಿ ಎಲ್ಲಿ ಇವನು ಆಲೂಗಡ್ಡೆನ ಬಿಡಿಸ್ತಾ ಇರೋದು ನೋಡಿ ಸ್ನೇಹಿತರೆ. ನೋಡಿ ನೋಡಿ ಓಡೈತವನೆ. ಲೇ, ಇದೇ ಥರ ತಿನ್ನಿಸ್ಕೊಂಡಿರೋ ನಮ್ಮ ಮೈಸೂರು ಜನರು ದಡ್ರು. ನಿಮ್ಮ ಹತ್ರ ಎಲ್ಲ ಬಂದು ಪಾನಿಪುರಿ ತಿಂತಾರಲ್ಲ ಮಕ್ಕಳ, ನಿಮಗೆ ಬುದ್ಧಿ ಕಲಿಸ್ಬೇಕು. ಈ ವಿಡಿಯೋನ ಶೇರ್ ಮಾಡ್ತಾರೆ, ನೀವು ಎಲ್ಲೇ ಇದ್ದರೂ ನಿಮ್ಮ ಹತ್ರ ಪಾನಿಪುರಿ ತಿನ್ನಲ್ಲ, ತಗೋಬೇಡಿ ಅಂತ ಹೇಳ್ತೀರಾ ಸರ್ಕಾರದವರು. ಇವನ್ನೆಲ್ಲ ಯಾವ ದೊಡ್ಡ ಹುಡುಗ, ಇವನಿಗೆಲ್ಲ ಕೆಲಸ ಕೊಡ್ತಾ ಇದ್ದಾರೆ. ಪಾನಿಪುರಿ ವ್ಯಾಪಾರ ಮಾಡ್ಕೊಂಡಿದ್ದಾನೆ. ಇವರೆಲ್ಲ ಹುಡುಗ ನೋಡಿದ್ರೆ ಸರಿಯಾಗಿ 16 ವರ್ಷ ಆಗಿಲ್ಲ. ಲೇಬರ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡ್ತಾರೆ, ನಮ್ಮ ಅಮಾಯಕರು ಆ ಹೋಟ್ಲಲ್ಲಿ ಕೆಲಸ ಮಾಡಿದ್ರೆ ಬಂದು ಪೆನಾಲ್ಟಿ ಹಾಕ್ತೀರಾ. ಈ ಥರ ಸಣ್ಣ ಸಣ್ಣ ಹುಡುಗರು ಪಾನಿಪುರಿ ವ್ಯಾಪಾರ ಮಾಡ್ತಾರಲ್ಲ, ಇವ್ರನ್ನೆಲ್ಲ ಹಿಡಿಯಲ್ವ ನೀವು? ಎಲ್ಲಿ ಕೂತಿದ್ದೀರಾ ನೋಡಿ ಹೆಂಗೆ ಓಡೋಗ್ತಾ ಇದ್ದಾರೆ ಅಂತ. ನಮ್ಮ ಮೈಸೂರು ಜನಗಳೇ ಹೋಗಿ ಹೋಗಿ ಕಾಲೇಜುಗಳ ಮುಂದೆ ಇವರು ಪಾನಿಪುರಿ ವ್ಯಾಪಾರ ಮಾಡ್ತಾರಲ್ಲ, ಹೋಗಿ ತಿಂತೀರಲ್ಲ, ರೋಗ ಎಲ್ಲಿ ಬರುತ್ತೆ? ನಮ್ಮ ಮೈಸೂರು ಜನತೆಗೆ ಇಂಥವ್ರು ಬಂದು ಬಂದು ರೋಗನ ತಂದು ಇಟ್ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರು ಚೆನ್ನಾಗಿದ್ದಾರೆ, ಮನೆ ಬಿಲ್ಡಿಂಗ್ ಎಲ್ಲ ಮಾಡ್ಕೋತವ್ರೆ, ನಮ್ಮ ಮೈಸೂರು ಜನನ ಹಾಳು ಮಾಡ್ತವ್ರೆ. ನೀವು ತಿಂದು ಉದ್ಧಾರ ಆಗಿ. ದಯವಿಟ್ಟು ನೋಡಿ, ಈ ವಿಡಿಯೋನ ಮಾಡೋರು, ಸಾರಿ, ಈ ವಿಡಿಯೋನ ನೋಡೋರು ದಯವಿಟ್ಟು ಶೇರ್ ಮಾಡಿ. ನೋಡಿ, ಮೈಸೂರಿನ ಜಯನಗರ KG Koppalu ಒಳಗಡೆ ಹೋಗ್ತಾ ಇದ್ದಾರೆ. ನಮ್ಮ KG ಕೊಪ್ಪಳವ್ರಿಗೆಲ್ಲ ಇದನ್ನು ತಿನ್ಸೋಕ್ಕೆ. ಈ ಹುಡುಗರು ಎಲ್ಲರೂ ರೂಮ್ ಮಾಡ್ಕೊಂಡಿದ್ರೆ, ಈ ಹುಡುಗರು ನಿಮ್ಮ ಕಣ್ಣಿಗೆ ಬಿದ್ದರೆ ದಯವಿಟ್ಟು ಇವ್ರ ಹತ್ರ ತಿನ್ಬೇಡಿ. ಕೊಳತೋಗಿರೋ ಆಲೂಗಡ್ಡೆನ ಕಲಸಿ ನನ್ನ ಮುಂದೆನೇ ನಿಂಬೆಹಣ್ಣು ತೋರಿಸಿದ್ದೀನಿ. ದಯವಿಟ್ಟು ನೋಡಿ, KG Koppalu ಒಳಗಡೆ ಓಡೋಗ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಪಾನೀಪುರಿ ತಿನ್ನಬೇಡಿ, ನಿಮ್ಮ ಆರೋಗ್ಯ ಕೆಡಿಸ್ಕೋಬೇಡಿ. ಧನ್ಯವಾದಗಳು.